ಮೊನ್ನೆ ಕೃಷ್ಣ ಫ್ಯಾಕ್ಟ್ರಿಯ ಇಲೆಕ್ಷನ್ ಹೊರತಾಗಿ ಶಿವಣಗಿ ಕಾರ್ಯಾಲಯ ನಡೆದಂಥ ಫಂಕ್ಷನ್ನಲ್ಲಿ ರಮೇಶಣ್ಣ ಜಾರಕಿಹೊಳಿ ಅವರು ನಮ್ಮ ಸ್ಥಳೀಯ ಶಾಸಕರಿಗೆ ನಮ್ಮ ಸಾಹುಕಾರರು ಪಂಚಾಯತಿ ಅಧ್ಯಕ್ಷಗಾದರೂ ಬಾ ಹೋಗಿ ಬರ್ತೀನಿ ಅಂದ್ರೆ ಓಡಿ ಬರ್ತಾರ ತನ್ಸಿಂದ. ನೋಡ್ರಿ ರಮೇಶಣ್ಣ ಜಾರಕಿಹೊಳಿ ಅವರೇ, ನಮ್ಮ ಶಾಸಕರು ಯಾರಾಗ ಇಲ್ಲಿ ಬರೇ ಒಬ್ರಿಗೆ ಕೈ ಮಾಡಿ ತೋರಿಸಿರಂದ್ರೆ ನೀವು ಯಾರು ನೀವು ಬಂದು ನಿಂತರೂ ಭೀ ಅವ್ರನ್ನ ಗೆಲ್ಲಕ್ಕೆ ಸಾಧ್ಯವಿಲ್ಲ. ಇದು ನಮ್ಮ ಶಾಸಕರಲ್ಲಿ ಶಕ್ತಿ ಇದೆ. ಮತ್ತು ಅವ್ರು ಹೇಳ್ತಾರೆ ಇಲ್ಲಿ ಲೋಕಲ್ದವ್ರು ಗುಂಡಾಗಿರಿ ಮಾಡ್ತಾ ಇದ್ದಾರೆ, ಹೊರಗಿನವರಲ್ಲ. ಎಲ್ಲರೇ ಲೋಕಲ್ದವ್ರು ಗುಂಡಾಗಿರಿ ಮಾಡ್ತಿದ್ರಂದ್ರೆ ಗಜಾನನ ಮಂಗಸೂಳಿ ಅವರೇ, ನೀವು ಇಲ್ಲೇ ಬಾಲ ಮುಚ್ಕೊಂಡು ಇಲ್ಲೇ ಅವ್ರ ಹಿಂದೆ ಇರ್ತಿದ್ರಿ, ಬಾಲ ಗಳಾಡ್ಸ್ಕೊತು ಹೊರಗಿನವ್ರು ಕೂಡ ಹೋಗ್ತಿದ್ದಿಲ್ಲ. ಇಲ್ಲಿ ನಮ್ಮ ನಾಡಿನ ಶಿವಯೋಗಿ ನಾಡಿದೆ. ನಮ್ಮ ಶಾಸಕರು ನಮ್ಗೆ ಏನು ಕಲಿಸಿದಾರಪ್ಪ ಅಂದ್ರೆ ಪ್ರೀತಿ ಭೀ ಕೊಟ್ಟಿದ್ದಾರು, ಹಾಗೆ ನಮ್ಗೆ ಧೈರ್ಯ ಭೀ ಕೊಟ್ಟಿದ್ದಾರು. ಎಲ್ಲರೇ ನೀವು ಹೊರಗಿನವ್ರನ್ನ ತೊಗೊಂಡು ಇಲ್ಲಿ ಎಲ್ಲರೇ ಲೋಕಲ್ದಾಗ ಗುಂಡಾಗಿರಿ ಗುಂಡಾವರ್ತನೆ ನಡೆಸಿರಂದ್ರೆ ನಾವು ಎಲ್ಲ ಇಲ್ಲಿ ಶಿವಯೋಗಿ ನಾಡದಲ್ಲಿ ಹುಟ್ಟಿದೀವಿ ಅಂತಂದು ನಿಮ್ಗೆ ಇವತ್ತು ರಿಕ್ವೆಸ್ಟ್ ಇದನ್ನು ರೆಸ್ಪೆಕ್ಟ್ ಕೊಟ್ಟು ಮಾತಾಡ್ತಿದ್ದೀವಿ. ಇಲ್ಲಾಂದ್ರೆ ನಮಗೂ ನಿಮಗೂ ಕೂಡ ಏಕವಚನೆ ಮಾತಾಡೋಕ್ಕೂ ಬರ್ತೈತಿ, ಮತ್ತು ಇನ್ನು ನೀವು ಯಾವ ರೀತಿ ಇದು ಮಾಡ್ತಾ ಟಾಂಗ್ ಕೊಡ್ತಾದ್ರೆ ಗೋಕಾಕ್ದಾಗ ಬಂದು ಟಾಂಗ್ ಕೊಡೋಕ್ಕೂ ಬರ್ತೈತಿ. ಆಮೇಲೆ ಸತ್ಯಪ್ಪ ಬಾಗಣ್ಣವ್ರು ಹೇಳ್ತಾರೆ ನಮ್ಮ ಸಿದ್ದು ಅಣ್ಣ ಸವದಿ ಅವರಿಗೆ ಹೊರಗೆ ಬರಕ್ಕೆ ಬಿರಿ ಐತೈತಂತ. ಅರೋಪ್ಪ ಸತ್ಯಪ್ಪ ಬಾಗಣ್ಣವ್ರೇ, ಒಂದು ವಿಷಯ ಕೇಳಿ, बच्चा बब्बर शेर है, किधर आने के लिए डरता नहीं है। हम भी उनके साथ है और पूरा अथणी जनता भी उनके साथ है। ये हिंदी में क्यों बोल रहा हूँ कि पूरा ये कर्नाटका नहीं दिल्ली तक पहुंचना चाहिए कि हमारा शासक हमारा ये स्थलीय इसमें हम लक्ष्मण सावकार को शासक नहीं बोलते, साहूकार बोलते हैं। उसके ಇದನ್ನ ತಿಳ್ಕೊರಿ ನೀವು, ಸ್ಥಳೀಯವ್ರ ಪೆಲ್ಲ ತಿಳ್ಕೊರಿ, ಹೊರಗಿನವ್ರ ಬೆನ್ನ ಹತ್ತಿಸಿಂದ ಹಾಳಾಗಬೇಡ್ರಿ. ಅವ್ರು ಎಲ್ಲಿ ಕಾಲು ಇಟ್ಟಾರಲ್ಲ, ಎಂದ ನಾವು ಶಾಸಕರ ಬೆನ್ನ ಹತ್ತಾರಲ್ಲ, ಟೋಟಲಿ ಗೋಕಾಕನು ಹಾಳು ಮಾಡ ಆಗ್ಯಾರು, ಇನ್ನು ಮುಂದೆ ಈ ಕರ್ನಾಟಕದಾಗೂ ಹಾಳಾತಾರ ಅನ್ನೋದು ನಂದೊಂದು ಹೇಳೋದೈತ್ರಿ.
ಸುಂದರ ಶೆಟ್ಟಿ ಕಡೆ.
IB ಒಳಗೆ ಒಂದು ಪತ್ರಿಕಾ ಸಂದರ್ಶನವನ್ನು ಕರೆದಿದ್ದೀವಿ. ವಿಶೇಷ ಏನಂತಪ್ಪ ಅಂದ್ರೆ, ಮೊನ್ನೆ ಅಷ್ಟೇ ಒಂದು ಸತ್ಯಪ್ಪ ಬಾಗೇನವರು ಬಟ್ಟಿ ಗ್ಯಾಂಗ್ ಆ್ಯಂಡ್ ಟೀಮ್ ಏನಪ್ಪ ಅಂತಂದ್ರೆ ನಮ್ಮ ಸಾಹುಕಾರ ಬಗ್ಗೆ ಮತ್ತು ಚಿದಾನಂದ ಸವದಿ ಅವ್ರ ಬಗ್ಗೆ ಇಲ್ಲದ ಸಲದ ಆರೋಪಗಳು ಮಾಡತ್ತಾರ. ಸತ್ಯಪ್ಪ ಬಾಗೇನವರು, ತಮ್ಗೆ ಕೇಳಕ್ಕೆ ಇಷ್ಟಪಡ್ತೀನಿ ನಾನು, ನೀವು ಯಾರು, ನಿಮ್ಮ ಹುದ್ದೆ ಏನು, ನೀವು ಯಾವ ಪಕ್ಷದೊಳಗೆ ಅದಿರಿ, ಮತ್ತು ಜನರಿಗೆ ನೀವು ಎಷ್ಟು ನೌಕರಿ ಹಚ್ತಂತ ಎಷ್ಟು ರೊಕ್ಕ ತೊಗೊಂಡಿರಿ, ಯಾವ್ಯಾವ ಸೊಸೈಟಿ ಒಳಗೆ ಎಷ್ಟು ಸಾಲ ಮಾಡಿರಿ, ಕಳೆದ ZP election ಒಳಗೆ ತಾವು ಇಲೆಕ್ಷನ್ ಮಾಡೋ ಸಲುವಾಗಿ ನೀ ಯಾರ ಕಡೆ ಸಾಲ ತೊಗೊಂಡಿಲ್ಲ, ಇನ್ನತಕ ಅವ್ರು ಸಾಲ ಮುಟ್ಟಿಲ್ಲ. ಅವ್ರು ನಿನ್ನ ಹೆಸ್ರ ಮೇಲೆ ರೋಡ್ ಮೇಲೆ ನಿನ್ನ ಹೆಸರು ಹೇಳ್ಕೊತ ತಿರ್ಗಾಡತ್ತಾರೆ. ಮೊದಲ ನಿನ್ನ ವ್ಯಕ್ತಿತ್ವ ಬಗ್ಗೆ ತಿಳ್ಕೊ ನೀ ಮೊದಲ, ಆಮೇಲೆ ಇನ್ನೊವ್ರ ಬಗ್ಗೆ ಮಾತಾಡಕತ್ತೆ. ಇಲ್ಲ ಫ್ಯಾಕ್ಟ್ರಿ ಒಳಗೆ ಹಂಗೆ ಮಾಡ್ಯಾರು ಹಿಂಗೆ ಮಾಡ್ಯಾರು ತೀಕ್ಷಣ ಹೇಳ್ತಿ. ಫ್ಯಾಕ್ಟ್ರಿ ಒಳಗೆ ಮಾಡ್ಯಾರು ಬಿಟ್ಟಾರು ಅನ್ನೋದು ನಿನ್ಗೆ ಗೊತ್ತಿತ್ತಪ್ಪ ಅಂತಂದ್ರೆ ನೀ ದಾಖಲೆ ಸಮೇತ ಬಂದು ಮಾತಾಡ್ಬೇಕು. ಏನ ಹಿಂಗೆ ರೋಡ್ ಮೇಲೆ ನಾಯಿಗತಿ ಬೊಗಳಿದ್ರೆ ಅದು ಅರ್ಥ ಅಲ್ಲ. ಅದಕ್ಕೆ ಸಾವ್ಕಾರ ಬಗ್ಗೆ ನೀ ಹೇಳ್ತಿ, ಇಲ್ಲ ಅವ್ರು ಹಂಗೆ ಮಾಡೋರು ಹಿಂಗೆ ಮಾಡೋರಪ್ಪ ತೀಕ್ಷಣ ಹೇಳ್ತಿ, ನಿನಗೇನು ನೈತಿಕತೆ ಐತಿ?
ಅವರು ವೈಯಕ್ತಿಕವಾಗಿ ಅವರ ತಂದೆಯವ್ರಿಗೆ ಮಾತಾಡೋದಕ್ಕೆ ಚಿದುವನ ಸವದಿ ಅವರು, ಅವ್ರು ಯಾರೂ ಕೂಡ ತಂದೆಯವ್ರಿಗೆ ಮಾತಾಡಿದ್ರೆ ಅವ್ರ ಮಗ ಸರ್ವೇ ಸಾಮಾನ್ಯ ಉತ್ತರ ಕೊಡೋದು. ಅವ್ರು ನೋಡಿತ್ತು, ನಾವೆಲ್ಲ ಕಾರ್ಯಕರ್ತರ ನೋಡ್ಕೋತ ಕೂತಿದ್ವಿ ನಾವು. ಯಾಕಂದ್ರೆ ನಾವು ಕಾರ್ಯಕರ್ತರು ಉತ್ತರ ಕೊಡಬಾರ್ದು, ಏನೋ ಮಾತಾಡಬಾರ್ದು ಅಂತ ಅನ್ನತ್ತೀವಿ. ಯಾವ ಬಂದಿಸಿಂದ ಇಲ್ಲಿ ನಮ್ಮ ಸಾವ್ಕಾರ ಬಗ್ಗೆ ಹಂಗೆ ಹಿಂಗೆ ಮಾತಾಡ್ತಾನೆ. ಇಲ್ಲಿ ತನಕ ನಾವು ಕಾರ್ಯಕರ್ತರು ಶಿವೋಗಿ ಮುರುಗೇಂದ್ರ ಅವ್ರ ಪುಣ್ಯ ಭೂಮಿ ಒಳಗೆ ಅದೀವಿ ಅಂತ ತಕ್ಷಣ ಸಮಾಧಾನದಿಂದ ಮಾತಾಡತ್ತೀವಿ ನಾವು. ಮತ್ತು ನಾವು ನಮ್ಮ ಸ್ಟೈಲ್ ನಾವು ತೆಗೆದಿಪ್ಪ ಅಂತಂದ್ರೆ ನೀವು ಹತ್ರಿಗೆ ಬರೋದು ನೀವು ಹೇಳತ್ತಿಲ್ಲ, ಏನೋ ಸತ್ಯಪ್ಪ ಬಗ್ಗೆ ನೋಡಿಲ್ಲ, ಸಿದ್ದು ರೋಡ್ ಮೇಲೆ ಬರೋದು ಬಿರಿ ಆಗೈತೆ ತಕ್ಷಣ ನೀ ಹತ್ರಿಗೆ ಬರೋದು ಬಿರಿ ಆಕೈತಿ. ಮತ್ತು ಯಾರು ಬರ್ತಾರಲ್ಲ ಬೇರೆ ಕಡೆಯಿಂದ ಅವ್ರಿಗೆ ಹತ್ತಿನ ಬರ್ಲಕ್ಕೆ ಕೊಡಂಗಿಲ್ಲ ನಾವು. ಯಾಕಂದ್ರೆ ಇದು ನಮ್ಮ ಸಂಸ್ಕೃತಿ ಅಲ್ಲ. ನೀವು ಒಬ್ರ ಮೂರು ಬಿಟ್ಟು ನಿಂತೀರಿ ನೀವು, ಅದಕ್ಕೆ ನಮ್ಮ ಪದ್ಧತಿ ಅಂಥದ್ದಿಲ್ಲ. ನಿಮ್ಗೆ ಹೇಳತ್ತೀವಿ, ಇನ್ನು ಮುಂದೆ ಯಾರೇ ಬಂದ್ಸಿಂದ ಅವಾನ್ ಶಬ್ದಗಳನ್ನು ಮಾತಾಡೋದಾಗಲಿ ಅಸಭ್ಯವಾಗಿ ಮಾತಾಡೋದು ಮಾಡ್ರಪ್ಪ ಅಂತಂದ್ರೆ ನಾವು ಕಾರ್ಯಕರ್ತರೆಲ್ಲ ಸೇರಿ ನಿಮಗೆ ಮುತ್ತಿಗೆ ಹಾಕಿ ನಾವು ಯಾವ ರೀತಿ ಮಾತಾಡ್ಬೇಕಲ್ಲ ಆ ರೀತಿ ಮಾತಾಡ್ತೀವಿ. ದಯವಿಟ್ಟು ಹೇಳತ್ತೀವಿ ನಿಮ್ಗೆ, ಇದು ಲಾಸ್ಟ್ ವಾರ್ನಿಂಗ್. ನಮ್ಮ ತಾಳ್ಮೆಯನ್ನು.
ಎಲ್ಲರಿಗೂ ನಮಸ್ಕಾರಗಳು. ನನ್ನ ಹೆಸರು ಮಾಂತೇಶ್ ಕಾಂಬ್ಳೆ ಅಂತೇಳಿ. ನಾನು ಮೂಲ ಕಾಂಗ್ರೆಸ್ದವ. ಏನು ಸಾವ್ಕಾರ BJPಗೆ ಬಂದ್ರಲ್ಲ, ಅದಕ್ಕಿಂತ ಮೊದಲು ನಾನು ಮೂಲ ಕಾಂಗ್ರೆಸ್ದಾಗ ಇದ್ದವ. ಮೊನ್ನೆ ಗಜಾನನ ಮಂಗಸೂಳಿ ಅವರು ಒಂದು ಮಾತು ಹೇಳ್ತಾರ, ಮೂಲ ಕಾಂಗ್ರೆಸ್ದವ್ರಿಗೆ ಅನ್ಯಾಯ ಆಗೈತಿ, ಅನ್ಯಾಯ ಆಗೈತಿ ಅಂತ. ನಾನು ಮೂಲ ಕಾಂಗ್ರೆಸ್ನವ, ನನಗೇನು ಅನ್ಯಾಯ ಆಗಿಲ್ಲ. ಅವ್ರಿಗೇನು ಅನ್ಯಾಯ ಆಗೈತೆ ಅನ್ನೋದು ಬಂದು ಹೇಳ್ಬೇಕು. ಲಿಸ್ಟ್ ಮಾಡ್ಕೊಂಡು ಬಂದು ಓದ್ತಾರೆ ಫಂಕ್ಷನ್ದಾಗ. ನನಗೇನು ಅನ್ಯಾಯ ಆಗೈತೆ ಅನ್ನೋದು ಮನಸ್ಸಿನಾಗಿರ್ಬೇಕು, ತಲೆ ಒಳಗಿರ್ಬೇಕು. ಲಿಸ್ಟ್ ಮಾಡ್ಕೊಂಡು ಬಂದು ಓದೋದಲ್ಲ. ಅವ್ರ ಗುರುಗಳು ಅದಾರ ಗೋಕಾಕದಾಗ, ಅವ್ರೇನು ಲಿಸ್ಟ್ ಮಾಡಿ ಕೊಟ್ಟಾರಲ್ಲ ಇಲ್ಲಿ ಬಂದು ಓದೋದು ಅಟ್ಟ ಅವ್ರ ಕರ್ತವ್ಯ. ಆಮೇಲೆ ನಿನ್ನೆ ಒಂದು ಬೈಟ್ ಕೊಡ್ತಾರ ಇವ್ರ ಸತ್ಯಪ್ಪ ಬಾಗೇನವ್ರ, ನಾವು ಜಗತ್ನ್ಯಾಗ ಅಥವಾ ಭಾರತ ದೇಶದಾಗ ಅತಿ ಶ್ರೇಷ್ಠವಾದ ಜಾತಿ ಯಾವ್ದಾರ ಇತ್ತಂತಂದ್ರೆ ಅದು ಹಾಲು ಮತದ ಜಾತಿ ಅಂತ ಹೇಳಕ್ ಇಷ್ಟಪಡ್ತೀನಿ. ಅದ್ರಾಗ ಹುಟ್ಟಿರ್ತಕ್ಕಂಥ ಸತ್ಯಪ್ಪ ಬಾಗೇನವ್ರವ್ರ ಎರಡು ನಾಲ್ಗೆ ಉಳ್ಳ ಮನುಷ್ಯ ಅವ್ರ. ಕುಮಟಳ್ಳಿ ಅವ್ರಿಗೆ ಹೇಳ್ತಾರ, BJPಗೆ ಹೋದಾಗ 50 ಕೋಟಿಗೆ ಸೇಲ್ ಆದ ಮನುಷ್ಯ, 50 ಕೋಟಿಗೆ ಸೇಲ್ ಆದ ಮನುಷ್ಯ. ಹಂಗಾರೆ ಇವ ಎಷ್ಟು ಕೋಟಿಗೆ ಸೇಲ್ ಆದ? ನೀನೇ ಕುಮಟಳ್ಳಿ ಅವ್ರ ಬೆನ್ನ ಹತ್ತಿ ಪ್ರಚಾರ ಮಾಡ್ಲತ್ತಿದ್ದ, ಇವ ಎಷ್ಟು ಕೋಟಿ ತಗೊಂಡ ಕುಮಟಳ್ಳಿ ಬೆನ್ನ ಹತ್ತಿ ಪ್ರಚಾರ ಮಾಡ್ಲಕ್ಕ? ಅದನ್ನ ಅನ್ನೋದು ಹೇಳ್ಬೇಕು. ಮತ್ತು ಇನ್ನೊಂದು ಗಮನದಾಗಿರಲಿ, ಸತ್ಯಪ್ಪ ಬಾಗೇನವ್ರವ್ರಿಗೆ ನಿಮ್ಮದ ನಿಗಮ ಮಂಡಳಿ ಅಧ್ಯಕ್ಷರನ್ನ ತಡಿಲಕ್ಕ ಕಾರಣ ಯಾರಾದರೂ ಇದ್ರಂದ್ರೆ ಅವ್ರು ಜಾರಕಿಹೊಳಿ ಫ್ಯಾಮಿಲಿ. ಜಾರಕಿಹೊಳಿ ಫ್ಯಾಮಿಲಿ ಅವರ ನಿನ್ನ ನಿಗಮ ಸ್ಥಾನದ ಅಧ್ಯಕ್ಷನ ಮಾಡೋದು ಕ್ಯಾನ್ಸಲ್ ಮಾಡಿದ್ದ. ಇದೊಂದು ತಲೆಯಾಗಿರ್ಲಿ. ಸತ್ಯಪ್ಪ ಬಾಗೇನವರು ಒಂದು ತಲೆಯಾಗ ಇಟ್ಕೋಬೇಕು. ಚಿದೋನಾಗ ಹೊರಗೆ ಎಲ್ಲರ ಕಂಡ್ರ ಹೊರಗೆ ಬರೋದು ಬಿರಿ ಆಕೈತಿ, ಹೊರಗೆ ತಿರುಗಾಡೋದು ಬಿರಿ ಆಕೈತಿ ಅಂದಾರ. ಸತ್ಯಪ್ಪ ಬಾಗೇನವ್ರಿಗೆ ಒಂದು ಮಾತು ಹೇಳಕ್ಕೆ ಇಷ್ಟಪಡ್ತೀವಿ. ಸಾವುಕಾರ ಅಭಿಮಾನಿಗಳಾದ ನಾವು ಇಲ್ಲಿ ತನಕ ಯಾವುದೇ ಮಾತು ಅವಾಚ್ಯ ಪದದಿಂದ ನಿಂದಿಸಿಲ್ಲ, ಯಾರಿಗೂ ಮಾತಾಡಿಲ್ಲ. ಇನ್ನು ಮುಂದೆ ಮಾತಾಡುವಂಗೆ ಮಾಡಬೇಡ್ರಿ. ಮತ್ತು ಸತ್ಯಪ್ಪ ಬಾಗೇನವ್ರು ಎಲ್ಲೇ ಕಂಡ್ರನು ಅದರಿಂದ ಮುತ್ತಿಗೆ ಹಾಕುವುದಂತೂ ಗ್ಯಾರಂಟಿನ, ಅವ್ರನ್ನೂ ಹೊರಗೆ ತಿರುಗಾಡೋದು ಬಿರಿ ಆಕೈತಿ ಅಂತ ಹೇಳಕ್ ಇಷ್ಟಪಡ್ತೀನಿ.
ತಮ್ಮ ಹೆಸರು?